ನಮಸ್ಕಾರ. ಬೆಳಗಾವಿ ನಗರದಲ್ಲಿ ಡ್ರಗ್ ಕನ್ಸಂಪ್ಷನ್ ಕಡಿಮೆ ಮಾಡುವ ದಿಕ್ಕಿನಲ್ಲಿ ನಾವೊಂದು ಪ್ರಪೋಸಲ್ ಮಾನ್ಯ ಡಿ ಸಿ ಅವರಿಗೆ ಕಳಿಸಿದ್ದೀವಿ. ಈ ಪ್ರಪೋಸಲ್ನಲ್ಲಿ ಸ್ಕೂಲ್ಸ್ ಮತ್ತು ಕಾಲೇಜಸ್ನಲ್ಲಿ, ಸ್ಕೂಲ್ಸ್ಗಳಲ್ಲಿ ನೈನ್ತ್ ಮತ್ತು ಟೆಂತ್ ಸ್ಟ್ಯಾಂಡರ್ಡ್ ಮತ್ತು ಕಾಲೇಜಸ್ಗಳಲ್ಲಿ eleventh onwards, graduation, post graduation, professional course ಯಾವುದೇ ಇರಲಿ, ಒಂದು ಸೆಮಿಸ್ಟರ್ನಲ್ಲಿ ಅವರು ಕನಿಷ್ಠವಾದ ಹತ್ತು ಪರ್ಸೆಂಟ್ ಮಕ್ಕಳದು ಅವ್ರ ಸ್ಟೂಡೆಂಟ್ಸ್ದು ಬ್ಲಡ್ ಟೆಸ್ಟ್ ಡ್ರಗ್ಸ್ಗೋಸ್ಕರ ಮಾಡಬೇಕು ಅಂತ ಒಂದು ಪ್ರಪೋಸಲ್ ನಾವು ಕಳಿಸಿದ್ದೀವಿ. ನಂಬರ್ ಒನ್, ಇದು ಮೈನರ್ ಚಿಲ್ಡ್ರನ್ ಇದ್ದಾಗ ಅವರ ಪ್ಯಾರೆಂಟ್ದು ಕನ್ಸೆಂಟ್ ಕಡ್ಡಾಯವಾಗಿ ತಗೋಬೇಕಾಗ್ತದೆ ಮತ್ತು ಅಡಲ್ಟ್ಸ್, ಸ್ಟೂಡೆಂಟ್ಸ್ ಅಡಲ್ಟ್ಸ್ ಇದ್ದಾಗ ಆ ಸ್ಟೂಡೆಂಟ್ದು ಕನ್ಸೆ ಕನ್ಸೆಂಟ್ ಅದರಲ್ಲಿ ಬೇಕು. ಸ್ಟೂಡೆಂಟ್ದು ಆಯ್ಕೆ ರ್ಯಾಂಡಮೈಸೇಷನ್ ಪ್ರೋಸೆಸ್ಸಿಂದ ಆಗುತ್ತೆ. ಆ ಬ್ಲಡ್ ಟೆಸ್ಟ್ನಲ್ಲಿ ಅವರು ಗಾಂಜಾ ಅಥವಾ ಯಾವುದೇ ಬೇರೆ ನಾರ್ಕೋಟಿಕ್ ಸೇವನೆ ಮಾಡಿದ್ದಾರೆ ಅಥವಾ ಮಾಡಿಲ್ಲ ಅಂತ ಗೊತ್ತಾಗುತ್ತದೆ. This process is voluntary. ಅವರು ಬೇಡ, ಸ್ಟೂಡೆಂಟ್ ನನಗೆ ಈ ಟೆಸ್ಟ್ ಬೇಡ ಅಂತ ಹೇಳಬಹುದು. ಈ ಪ್ರಪೋಸಲ್ನಲ್ಲಿ ಕೆಲವು ಕನ್ಸರ್ನ್ಸ್ಗಳು ಇವೆ. ಪ್ರೈವಸಿ ಕನ್ಸರ್ನ್ ಇದೆ, ಯಾರಿಗೆ ಹೇಗೆ ಆಯ್ಕೆ ಆಗುತ್ತೆ ಅದು ಒಂದು ಕನ್ಸರ್ನ್ ಇದೆ. ಈ ಪ್ರಪೋಸಲ್ ನಾವು ಒಂದು ತಿಂಗಳು ಆದಮೇಲೆ ಇಂಪ್ಲಿಮೆಂಟ್ ಮಾಡೋಣ ಅಂತ ಡಿ ಸಿ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಯಾಕೆಂದರೆ ಇವತ್ತು ಯಾರು ಗಾಂಜಾ ಸೇವನೆ ಮಾಡಿದರೆ ಒಂದು ತಿಂಗಳವರೆಗೆ ಅವನ ಬ್ಲಡ್ನಲ್ಲಿ ಅದು ಇರುತ್ತೆ. ಸೊ ಯಾರ ಸ್ಟೂಡೆಂಟ್ಸ್ ನೈನ್ತ್, ಟೆಂತ್ ಅಥವಾ ಆನ್ವರ್ಡ್ಸ್ ಯಾರು ಅದು ಗಾಂಜಾ ತಗೋತಾ ಇದ್ರೆ ಕೂಡ ಇವತ್ತು ಅವರಿಗೆ ಅವಕಾಶ ಇದೆ. ಒಂದು ತಿಂಗಳಾದಮೇಲೆ ಅವ್ರ ಬ್ಲಡ್ನಲ್ಲಿ ಅದು ಕಂಡು ಬರುವುದಿಲ್ಲ. ಯಾರು ತಗೋತಾ ಇದ್ದಾರೆ, ಸೇವನೆ ಮಾಡ್ತಾ ಇದ್ದಾರೆ, ಅವರು ಅದನ್ನು ಬಿಡಬೇಕು. ಈ ಪ್ರೋಸೆಸ್ನಲ್ಲಿ ಅದು ಎಲ್ಲ ನಾಗರಿಕರು ನಮಗೆ ಈ ಪ್ರೈವಸಿ ಹೇಗೆ ಮೇಂಟೈನ್ ಮಾಡೋಣ, ಕಾನ್ಫಿಡೆನ್ಷಿಯಲಿಟಿ ಹೇಗೆ ಮೇಂಟೈನ್ ಮಾಡೋಣ, ಕನ್ಸೆಂಟ್ ಹೇಗೆ ತಗೊಳ್ಳೋಣ, ಈ ಎಲ್ಲ ವಿಚಾರದಲ್ಲಿ ನಮಗೆ ನಾವು ಈಗ ಇನ್ನು ಮೊಡಾಲಿಟೀಸ್ ವರ್ಕೌಟ್ ಮಾಡ್ತಾ ಇದ್ದೀವಿ. ನಾಗರಿಕರು, ಪ್ಯಾರೆಂಟ್ಸ್ ಸ್ಪೆಷಲಿ ಅಥವಾ ಸ್ಟೂಡೆಂಟ್ಸ್ ಆಲ್ಸೋ they can, ನೀವು ನಮ್ಮ ನಿಮ್ಮ ಸಲಹೆ ನಮ್ಮ Belagavi city police dot Karnataka dot gov dot in, ಅದರಲ್ಲಿ ಫ್ರಂಟ್ ಪೇಜ್ನಲ್ಲಿ ನನ್ನ ಬೆಳಗಾವಿಗಾಗಿ ನನ್ನ ಸಲಹೆ ಅಂತ ಕಾಲಮ್ ಇದೆ. ಅದರಲ್ಲಿ ನೀವು ಆ ಸಲಹೆ ಕೊಡಬಹುದು. ಕೆಲವು ಪ್ಯಾರೆಂಟ್ಸ್ಗಳು ಬರೀ ಟೆನ್ ಪರ್ಸೆಂಟ್ ಪಾಪ್ಯುಲೇಷನ್ ನಾವು ಕವರ್ ಮಾಡೋಕ್ಕೆ ಹೇಳಿದ್ದೀವಿ. ಸೊ ನೈಂಟಿ ಪರ್ಸೆಂಟ್ ಪಾಪ್ಯುಲೇಷನ್ದು ಏನು? ಯಾವುದೇ ಪ್ಯಾರೆಂಟ್ಸ್ಗೆ ಡೌಟ್ ಇದ್ದರೆ, ಡ್ರಗ್ಸ್ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅಂದರೆ, ಒಂದು ಕಿಟ್ ಬರುತ್ತೆ. ಆ ಕಿಟ್ದು ಡೀಟೇಲ್ ನಾವು ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಮತ್ತು ನಮ್ಮ ವೆಬ್ಸೈಟ್ನಲ್ಲಿ ಕೂಡ ಹಾಕ್ತೀವಿ. ಅವರು ಆ ಕಿಟ್ಟನ್ನು ಪರ್ಚೇಸ್ ಮಾಡಿಕೊಂಡು ಮನೆಯಲ್ಲಿನೇ ಆ, ಆ ಚೆಕ್ ಟೆಸ್ಟಿಂಗ್ ಮಾಡಬಹುದು. ಆ, ಒಟ್ಟಾರೆ ಐಡಿಯಾ ಏನಿದೆ ಅಂದರೆ, ಆ ಸ್ಟೂಡೆಂಟ್ಸ್ ಆಗಲಿ, if they are consume consuming drugs, ಅವರಿಗೆ ಈ ಟೆಸ್ಟಿಂಗ್ನಲ್ಲಿ ಗೊತ್ತಾಗ್ಬಿಡುತ್ತೆ ಅಂತ ಆ ಭಯ ಇದ್ದರೆ ಅವರು ಸೇವನೆ ಕಡಿಮೆ ಮಾಡ್ಬೋದು ಅಥವಾ ಬಿಡಬಹುದು. ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ, ಮತ್ತು ಕಾಲೇಜ್ದು ಡಿಸ್ಕ್ರಿಷನ್ ಇರುತ್ತೆ.